ಶುಭ ಮುಂಜಾನೆ ಗೆಳೆಯರೇ. ಬೆಳಿಗ್ಗೆ ನಾವೆಲ್ಲ ವಾಕಿಂಗ್ ಬಂದಿದ್ದೀವಿ. ಈಗ ಒಂದು ವಿಷಯ ಮಾತಾಡ್ತಾ ನಮ್ಮ ಇಂದಿನ ಸದಾಶಿವನಗರ ಅಂದ್ರೆ ಎಲ್ಲ ರಾಜಕಾರಣಿಗಳ ಮನೆಗಳಿರುವಂತ ಜಾಗದ ಬಗ್ಗೆ ಒಂದು ಮಾತು ಶುರುವಾಗಿದೆ.
ಪ್ಯಾಲೇಸ್ ಅಪ್ಪರ್.
ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರ.
ಆ, ಸರ್, ಈಗಿನ ಸದಾಶಿವನಗರದ ಬಗ್ಗೆ ಆ, ಹಿಂದಿನ ಒಂದು ಆ, ಹಿನ್ನೆಲೆ ಅಥವಾ ಅದರ ಒಂದು ಮಾಹಿತಿಯನ್ನ ತಮ್ಮದೇ ಒಂದು ಅನುಭವದಲ್ಲಿ ಹಂಚಿಕೊಳ್ಳಿ ಸರ್.
ಹಾ ಮಾಹಿತಿ. ಹಾ ಹಾ ಸದಾಶಿವನಗರ ಅನ್ನೋದು ಈಗ ಪ್ಯಾಲೇಸ್ ಅಪ್ಪರ್ ಆರ್ಚರ್ಡ್ ಅಂತಾನೂ ಹೇಳ್ತಾರೆ ಅದಕ್ಕೆ.
Palace upper orchard.
Upper orchard ಇದು Ballari ರೋಡ್ಗೆ ಅಡ್ಜಾಯ್ನಿಂಗ್.
Okay ಓಕೆ.
ಅಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರೆಲ್ಲ ಅಲ್ಲಿ ಈಗ ವಾಸ ಮಾಡ್ತಾ ಇದ್ದಾರೆ.
ಹೌದು.
ಹನುಮಂತಯ್ಯನವ್ರ ಮನೇನೂ ಅಲ್ಲೇ, ಡಿ ಕೆ ಶಿವಕುಮಾರ್ ಮನೇನೂ ಅಲ್ಲೇ, ರಾಜ್ಕುಮಾರ್ ಮನೇನೂ ಅಲ್ಲೇ, ಹೀಗೆ ಎಲ್ಲ ಶ್ರೀಮಂತರು ಅಲ್ಲಿ ದೊಡ್ಡ ದೊಡ್ಡ ಸೈಟ್ಗಳು ಮಾಡ್ಕೊಂಡು ಹಿಂಗೆ ಮಾಡಿದ್ದಾರೆ. ಆ ಜಾಗ ಹೇಗಾಯಿತು, ಹೇಗೆ ಬಂತು ಇವರಿಗೆ ಅನ್ನೋದಾದ್ರೆ, ಆಗ ಸಾವಿರದ ಒಂಬೈನೂರ ಐವತ್ತ ಏಳು ಐವತ್ತೆಂಟರಲ್ಲಿ ನ್ಯಾಷನಲ್ ಎಕ್ಸಿಬಿಷನ್ ಅಂತ ಮಾಡಿದ್ರಲ್ಲಿ.
ಹ್ಮ್ ಹ್ಮ್
ಆ ಮಾಡಿದಾಗ ಇದನ್ನೆಲ್ಲ ಲೆವೆಲ್ ಮಾಡಿದ್ರು. ಕಲ್ಲು ಬಂಡೆಗಳು ಅವೆಲ್ಲ ಇತ್ತು ಆ ಟೈಮಲ್ಲಿ.
ಹ್ಮ್ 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 ಹ್ಮ್
ಇದನ್ನೆಲ್ಲ ಲೆವೆಲ್ ಮಾಡಿ ಆಮೇಲೆ ಅಲ್ಲಿ ಒಂದು ಒಂದು ಕಲ್ಚರಲ್ ಇದೇನು ಸಾಂಸ್ಕೃತಿಕ ಕಾರ್ಯಕ್ರಮ ಇತ್ತು.
ಹ್ಮ್
ಆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಡಾಕ್ಟರ್ ರಾಜ್ಕುಮಾರ್, ನಟರ ಸಾರ್ವಭೌಮ ರಾಜ್ಕುಮಾರ್ದು ಬೇಡ್ರ ಕಣ್ಣಪ್ಪ ನಾಟಕ ಆ ಗ್ರೌಂಡಲ್ಲಿ ಅಲ್ಲಿ ವೇದಿಕೆ ಹಾಕಿದ್ರು, ಅಲ್ಲಿ ನಾಟಕ.
ಹ್ಮ್ ಹ್ಮ್ ಹಾ ಆ ಗ್ರೌಂಡ್ ಅಲ್ಲಿ ಎಗ್ ಎಗ್ ಹಾ
ನಾವು ಆಗ ಆ ನಾಟಕ ನೋಡೋಕ್ಕೆ ಅಂತ ಹೋದ್ವಿ.
ಹಾ
ಹೋದಾಗ ಆ ನಾಟಕದಲ್ಲಿ ಬೇಡ್ರ ಕಣ್ಣಪ್ಪ ನೋಡಿದ್ರೆ ಶಿವಪ್ಪ ಕಾಯೋ ತಂದೆ ಹಾಡು ಬಹಳ ಚೆನ್ನಾಗಿ ಹಾಡಿದ್ರು ಅವರು ಸ್ವಂತ ಕಂಠದಿಂದ.
ಹೌದು ಹಾ
ಅದನ್ನ ಕೇಳಿ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಜನ ಹೋಗಿದ್ರು. ರಾಜ್ಕುಮಾರ್ ಯಾರನ್ನೂ ನಿರಾಶೆ ಮಾಡಲಿಲ್ಲ.
ಹ್ಮ್
ತಿರುಗಿ ಮತ್ತೊಮ್ಮೆ ಅದನ್ನು ಹಾಡಿದ್ರು.
ಹಾ ಹಾ
ಹಾಡಿ ಆ ನಾಟಕ ಮುಗೀತು. ಆ ನಾಟಕ ಆ ಆ ಜಾಗನ ಇವರು ಶ್ರೀಮಂತರೆಲ್ಲ ಸೇರಿ ದೊಡ್ಡ ದೊಡ್ಡ ಸೈಟ್ಗಳು ಮಾಡಿ ದೊಡ್ಡ ದೊಡ್ಡ ಬಂಗ್ಲೆಗಳು ಮಾಡಿದ್ರು.
ಆ ಎಕ್ಸಿಬಿಷನ್ ನಡೆದ ಜಾಗ ಹಾ
ಜಾಗ ಆ ಜ ಅದೇ ಈಗಿನ ಕಾಲ ಈಗಿನ ಸದಾಶಿವನಗರ ಅಥವಾ ಪ್ಯಾಲೇಸ್ ಅಪ್ಪರ್ ಆರ್ಚರ್ಡ್ ಅಂತ ಕರೀತಾರೆ.
ಓ ಪ್ಯಾಲೇಸ್ ಅಪ್ಪರ್ ಆರ್ಚರ್ಡ್ ಅಥವಾ ಸದಾಶಿವನಗರ.
ಅಪ್ಪರ್ orchard ಇದು ಹೌದು, ಬಳ್ಳಾರಿ ರೋಡು, ಕಾವೇರಿ ಥಿಯೇಟ್ರ್ ಈ ಏರಿಯಾದಲ್ಲಿ ಬರುತ್ತೆ.
ಹಾ ಹ್ಮ್ ನೀವು ಅವಾಗ ಹಾ ಹಾ
ಅಲ್ಲಿ ಆ ಸದಾಶಿವನಗರದಲ್ಲಿ ಒಂದು ಗೋಪುರ ಇದೆ.
ಹಾ ಹಾ
ಆ ಗೋಪುರ ಯಾವುದು ಅಂತಂದ್ರೆ, ಕೆಂಪೇಗೌಡರು ನಾಲ್ಕು ನಗರ ಕೆಂಪೇಗೌಡ ನಗರ ಸ್ಥಾಪನೆ ಮಾಡಿದಾಗ ನಾಲ್ಕು ದಿಕ್ಕಿಗೂ ನಾಲ್ಕು ಎತ್ತುಗಳನ್ನ ಕಳಿಸಿದ್ರಲ್ಲ, ಆ ಎತ್ತು ಎಲ್ಲಿ ನಿಲ್ಲುತ್ತೋ ಅಲ್ಲಿ ಗೋಪುರನ ಕಟ್ಟಿ ಅಂತ.
ಹಾ ಹೌದು. ಹಾ ಹಾ
ಒಂದು ಎತ್ತು ಆ ಕಡೆ ಹೋಗಿ ಸದಾಶಿವನಗರ ಆ ಮೇಕ್ರಿ ಸರ್ಕಲ್ ಹತ್ರ ಅಲ್ಲಿ ಒಂದು ಗೋಪುರ ಕಟ್ಟಿದ್ದಾರೆ. ಈ ಸದಾಶಿವನಗರಕ್ಕೆ ಅಡ್ಜಾಯ್ನಿಂಗ್ ಅದು.
ಓ ಹೋ ಸೊ ಗೆಳೆಯರೇ, ಇದು ಇಷ್ಟೆಲ್ಲ ಮಾಹಿತಿಯನ್ನ ನಮ್ಮ ಜೊತೆಯನ್ನ ಹಂಚಿಕೊಂಡವರು ನಮ್ಮ ಆ, ವೆಂಕಟಪ್ಪ ಸರ್. ವೆಂಕಟಪ್ಪ ವೆಂಕಟಪ್ಪ ಸರ್ ಅವರು ಈ ಒಂದು ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಅವರು ತಮ್ಮ ಬಾಲ್ಯದಲ್ಲಿದ್ದಾಗ ಅಲ್ಲಿ ಹೋಗಿ ಅಲ್ಲಿ ಎಲ್ಲ ಆ ಪ್ರದರ್ಶನದ ನಾಟಕವನ್ನು ನೋಡಿ ಅವರ ಅನುಭವವನ್ನು ಹಂಚಿಕೊಂಡಿದ್ದಾರೆ. ನೀವು ಅನ್ಕೋಬಹುದು, ವೆಂಕಟಪ್ಪ ಸರ್ ಈಗ ಎಷ್ಟು ವಯಸ್ಸಿರ್ಬೋದು, ನೋಡಿದ್ರೆ ಎಷ್ಟು ಯಂಗ್ ಕಾಣ್ತಾ ಇದ್ದಾರೆ ಅಂತ. ಸೊ ಅವರ ಬಾಯಲ್ಲೇ ಕೇಳೋಣ. ಸರ್, ತಾವು ಹುಟ್ಟಿದ್ದು, ತಮ್ಮ ವಯಸ್ಸು ಎಷ್ಟು ಹೇಳಿ ಸರ್?
ನಾನು ಹುಟ್ಟಿದ್ದು ಸಾವಿರದ ಒಂಬೈನೂರ ನಲವತ್ತೊಂದು ನವೆಂಬರ್ ಹದಿನೈದು. ಸೊ ರಿಟೈರ್ ಆಗಿದ್ದು ಟೂ ತೌಸಂಡ್ ಒನ್. ನನ್ನ ವಯಸ್ಸು ಈಗ ಎಂಬತ್ತೆರಡು ಮುಗಿದಿದೆ.
ನೋಡಿ ಗೆಳೆಯರೆ, ಇಷ್ಟೊಂದು ಸಕ್ರಿಯವಾಗಿ, ಇಷ್ಟೊಂದು ಜೀವನೋತ್ಸಾಹ ಇಟ್ಕೊಂಡು, ಅದಕ್ಕಿಂತ ಮುಖ್ಯವಾಗಿ ಇಷ್ಟೊಂದು ಆರೋಗ್ಯಪೂರ್ಣವಾಗಿ ಮತ್ತು ಸತ್ವಿಚಾರ, ಸತ್ ಆ, ಏನೋ ಚಟುವಟಿಕೆಗಳೊಂದಿಗೆ ನಮ್ಮ ವೆಂಕಟಪ್ಪ ಸರ್ ಮುಖ್ಯವಾಗಿ ಬೆಂಗಳೂರಿನ ಕೆಲವೊಂದು ಭಾಗಗಳ ಹಿನ್ನೆಲೆಯನ್ನ, ಆ ಅದರ ವಿಷಯಗಳನ್ನ ನಮಗೆ ಹೇಳಿದ್ದಾರೆ. ಅವರಿಗೆ ಧನ್ಯವಾದ ಹೇಳೋಣ. ಇದು ಆಕ್ಚುಲಿ ನಮ್ಮ ಡೈಲಿ ವಾಕಿಂಗ್ ಕ್ಲಬ್ ಅಲ್ಲಿ ನಮ್ಮ ವೆಂಕಟಪ್ಪ ಸರ್ ಅವರು ಮುಖ್ಯ. ಅವ್ರಿಗೆ ಇದೇ ಜಾಗ, ಈಗ ಕೂತಿದ್ದಾರೆ ನೋಡಿ, ಅದೇ ಜಾಗದಲ್ಲಿ ಅವ್ರು ಕೂಡ್ತಾರೆ. ಆಮೇಲೆ ಇಲ್ಲಿ ಪಕ್ಕ ನೋಡಿ ಯಾರಿದ್ದಾರೆ, ನಮ್ಮ ನಮಸ್ಕಾರ ಸರ್, ಮುನಿವೆಂಕಟಪ್ಪ ಸರ್ ಅವರು ವಾಕಿಂಗ್ ಕ್ಲಬ್ ಬೆಳಗ್ಗೆ ಬರ್ತಾರೆ. ಆಮೇಲೆ ಅಮ್ಮ ಲಕ್ಷ್ಮೀದೇವಿ ಶಾಸ್ತ್ರಿ ಅವರು ಇದ್ದಾರೆ, ಅವರು ಡೈಲಿ ಬೆಳಗ್ಗೆ ವಾಕಿಂಗ್ ಬರ್ತಾರೆ. ಸೊ ಇದೊಂದು ಹರಟೆ ಜಾಗ ನಮ್ದು. ಸೊ ಇಷ್ಟೊಂದು ಕೌತುಕದ ಮಾಹಿತಿಯನ್ನ ಕೊಟ್ಟಿರುವ ನಮ್ಮ ವೆಂಕಟಪ್ಪ ಸರ್ ಅವರಿಗೆ ಧನ್ಯವಾದಗಳು.